ಗೆದ್ದ ಸಾತ್ವಿಕ್ ಕುಟುಂಬದಲ್ಲಿ ಸಂತಸ ಸಂಭ್ರಮ ಮನೆ ಮಾಡಿದೆ. ಇದು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪವಾಡ ಅಂತ ಕುಟುಂಬ ಕೇಳಿದೆ. Asianet Suvarna News ಜೊತೆ ಸಾತ್ವಿಕ್ ಕುಟುಂಬಸ್ಥರು ಮಾತಾಡಿದ್ದಾರೆ. ಮಗುವಿಗಾಗಿ ತಾವು ಹರಕೆಯನ್ನ ಕಟ್ಕೊಂಡಿದ್ವಿ, ಆ ಹರಕೆಯನ್ನ ತೀರಿಸ್ತೀವಿ. ಸಾತ್ವಿಕ್ ಬದಲಿಗೆ ಸಿದ್ಧಲಿಂಗ ಮುತ್ಯ ಅಂತ ಕರಿತೀವಿ. ಸಂತಸವನ್ನ ಹಂಚಿಕೊಂಡಿದ್ದಾರೆ ಸಾತ್ವಿಕ್ ಅಜ್ಜಿ, ದೊಡ್ಡಮ್ಮ ಮತ್ತು ಚಿಕ್ಕಪ್ಪ.
ಬಾವಿ ದುರಂತದಲ್ಲಿ ಸಿಕ್ಕು ನಲುಗಿದ್ದ, ಮತ್ತೊಂದು ಕಡೆಗೆ 19 ಗಂಟೆಗಳ ಕಾಲ ನರಕ ಯಾತನೆಯನ್ನು ಅನುಭವಿಸಿದ್ದ ಮಗು ಕೊನೆಗೂ ಬದುಕಿ ಬಂದಿದೆ. ಆ ಮಗುವಿನ ಎಲ್ಲ ರಿಲೇಟಿವ್ಸ್ನ ಜೊತೆಗಿದ್ದಾರೆ, ಅಜ್ಜಿ ಇದ್ದಾರೆ, ದೊಡ್ಡಮ್ಮ ಇದ್ದಾರೆ, ಚಿಕ್ಕಪ್ಪ ಇದ್ದಾರೆ. ಅವರೆಲ್ಲರೂ ಸಹ ಮಾತನಾಡ್ತೀನಿ. ಅವರೆಲ್ಲರೂ ಕಾರ್ಯಾಚರಣೆ ನೋಡ್ಲಿಕ್ಕೆ ಬಂದಿದ್ರು, ಆತಂಕದಲ್ಲಿದ್ದರು, ಏನಾಗುತ್ತೋ ಏನು ಅಂತೇಳಿ. ಇವತ್ತು ಮಗು ಬದುಕಿ ಬಂದಿದೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಮಗು ಬದುಕಿ ಬಂದಿದೆ, ಏನಂತೀರಿ?
ನಮಗೆ ಅದೊಂಥರ ಖುಷಿ ಆಗ್ಯದ ರೀ. ಏನು ಹೇಳಿದ್ರು ಅವ್ನ ಬಗ್ಗೆ ಕಮ್ಮಿನೇ ರೀ. ಈಗ ಸಿದ್ದಪ್ಪ ಮುತ್ಯನ ಪವಾಡನೇ ನಡ್ದು ಹೋಗ್ಯದ ರೀ ಅದನ್ನು.
ನಿಮ್ಮ ಮಗು ಒಂದು ವಿಧಿಯನ್ನು ಗೆದ್ದು ಬಂದಾನ, ಏನಂತೀರಿ?
ಮರು ಜನ್ಮ ಕಾಣೇನ ರೀ ಅವ, ಮರು ಜನ್ಮ ಕಾಣೇನ.
ಹೆಂಗೆ ಆತಂಕ ಆಗಿತ್ತು ನಿಮ್ಗೆ? ಹೆಂಗೆ
ಸರಿ ಸರ್, ಭಯ ಆಗಿತ್ತು. ಅವನೇನು ನಾವು ಇನ್ನೇನು ಕಳ್ಕೊತೀವನ್ನ ಅಷ್ಟೊಂದು ಭಯ ಆಗಿತ್ತು ರೀ ನಮಗೆ.
ತುಂಬ ಖುಷಿಯಾಗಿದೆ ರೀ ಸರ. ಆ್ಯಕ್ಚುಲಿ ನಾವು 20 ಗಂಟೆ 20 ಗಂಟೆ ನಮ್ಮ ಸಾತ್ವಿಕ ಭೂಮಿಯಲ್ಲಿದ್ದೆ. ನಾವು ತುಂಬ ಭಯಪಟ್ಟಿದ್ದೇವೆ. ಸಾಕ್ಷಾತ್ ಸಿದ್ಧಲಿಂಗ ನಮಗೆ ಕಾಪಾಡಿದ್ದಾನೆ. ನಮಗೆ ಸಾತ್ವಿಕದ ಪುನರ್ಜನ್ಮ ಆಗೈತೆ ಅಂತ ನಾವು ತಿಳ್ಕೊತೀವಿ. ತುಂಬ thank you all department, media team, all police ಎಲ್ಲ ಎಲ್ಲ thank you.
ಈ ನಮ್ಮ ಜೊತೆಗೆ ಸ್ವತಃ ಸಾತ್ವಿಕ್ನ ಚಿಕ್ಕಪ್ಪ ಸಂಗಮೇಶ್ ಇದ್ದಾರೆ, ಅವ್ರನ್ನೇ ಮಾತಾಡ್ತೀನಿ. ಯಾವ ರೀತಿ ಅವರು ಖುಷಿಯಾಗಿದೆ, ಬಹಳಷ್ಟು ಬೆಳಗ್ಗೆ ದುಃಖದಲ್ಲಿದ್ದರು, ಒಂಥರ ಬೇಜಾರಲ್ಲಿದ್ದರು, ಏನಾಗುತ್ತೆ ಅನ್ನೋ ಭಯದಲ್ಲಿದ್ದರು, ಅವ್ರನ್ನೇ ಮಾತಾಡ್ತೀನಿ. ಈಗ ಹೆಂಗಿದ್ದೀರಿ?
ನಾವು ಚೆನ್ನಾಗಿದ್ದೇವೆ ರೀ, ನಮ್ಮ ಸಾತ್ವಿಕನೂ ಚೆನ್ನಾಗಿದ್ದಾನೆ ರೀ. ನಮಗೆಲ್ರಿಗೂ, ನಮ್ಮ ಸಂಬಂಧಿಕರಿಗೆ, ನಮ್ಮ ಸ್ನೇಹಿತರಿಗೆ, ಇಡೀ ಊರಿನ ಜನತೆಗೆ, ಇಡೀ ಕರ್ನಾಟಕದ ಜನತೆಗೆ ಭಾಳ ಖುಷಿ, ಭಾಳ ಖುಷಿ ಆಗ್ಯದ ರೀ. ಮತ್ತೊಮ್ಮೆ ಮರು ಜನ್ಮ ಹುಟ್ಟಿ ಬಂದಾನ ರೀ ಇವತ್ತು ಲಚ್ಚಣ್ಣ ಊರಾಗ. ಅವ್ನಿಗೆ ಎಷ್ಟು ದಿವಸ ಸಾತ್ವಿಕ ಹತ್ತಿದೇವ್ರಿ, ಇನ್ನು ಮುಂದೆ ಸಿದ್ಲಿಂಗ ಹತ್ತೈತೆ ಅಂತೀವಿ ರೀ ನಾವು. ಹೆಸರಿನ ಸಿದ್ಲಿಂಗ ಮಹಾರಾಜ ಅಂತ ಇಡ್ತೀವಿ ರೀ. ಇನ್ನು ಈ ನಮ್ಮ ತೋಟದಿಂದ ನಮ್ಮೆಲ್ಲ ಸ್ನೇಹಿತರು ಸೇರಿ ಈ ತೋಟದಿಂದ ಸಿದ್ಲಿಂಗ ಮಹಾರಾಜ ಅಂತನ ನಾವು ದಂಡೋತ್ ಹಾಕ್ತೀವಿ ಅಂತ ನಾವು ನಸ್ಕಿಂದಾಗೆ ಬೇಡ್ಕೊಂಡಿದ್ದೇವೆ ರೀ. ನಾವು ಅದೊಂದು ಕೆಲಸ ಮಾಡ್ತೇವೆ ರೀ. ಮತ್ತೊಮ್ಮೆ ಸಿದ್ಲಿಂಗ ಮಹಾರಾಜ ನಮ್ಮ ಊರಾಗ ಹುಟ್ಟಿ ಬಂದಾನ ರೀ. ಇದು ಕರ್ನಾಟಕದ ಇತಿಹಾಸದಲ್ಲೇ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಈ ಇವತ್ತು ಆಗ್ಯದ ರೀ ನಮ್ಮ ಊರಾಗ. ಸಿದ್ಲಿಂಗ ಮಹಾರಾಜರ ಒಂದು ಪವಾಡದಿಂದ ಮತ್ತೊಮ್ಮೆ ಬದುಕು ಉಳಿದು ಬಂದಾನ ನಮ್ಮ ಸಾತ್ವಿಕ. ಇನ್ನು ಸಾತ್ವಿಕ ಅನ್ನೋದಲ್ರಿ, ಇನ್ನು ಸಿದ್ಲಿಂಗ ಮಹಾರಾಜ ಅಂತೀವಿ ರೀ.
ಇಡೀ ಕಾರ್ಯಾಚರಣೆ ನೋಡ್ತಾ ಇದ್ರಿ, ಮಗು ಒಂದು ಕಡೆ ಬೊರ್ಲಾಗಿ ಬಿದ್ದದೆ, ತಲೆ ತೆಳಗೆ ಕಾಲ ಮ್ಯಾಲಾಗಿ ಬಿದ್ದಿತ್ತು, ಏನೆಲ್ಲ ತಲೆ ಓಡಾಕತ್ತಿತ್ತವ?
ಅವಾಗ ನಮಗೆ ಸಸ 50-50 ಇತ್ತು ರೀ. ನಮಗೇನು ಬದುಕು ಚಾನ್ಸ್ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ ರೀ. ಆದರೂ ಒಂದು ಕಡೆ ಸಿದ್ಲಿಂಗ ಮಹಾರಾಜ ಅದಾನ ಅಂತ ಅಂದ್ಕೊಂಡಿದ್ದೇವೆ ರೀ. ಈ ಕಡೆ ನೋಡಿದ್ರೆ ಈ ಕಡೆ, ಈ ಕಡೆ ನೋಡಿದ್ರೆ ಈ ಕಡೆ ರೀ. ಅಂದ್ರೆ ಮುಂದೆ ನೋಡಿದ್ರೆ ಕೆರೆ, ಹಿಂದೆ ನೋಡಿದ್ರೆ ಬಾವಿ, ಆ ಥರನಾಗ ನಾವು ಇದ್ದೇವೆ ರೀ. ಆದರೂ ಕೂಡ ಸಿದ್ಲಿಂಗ ಮಹಾರಾಜರ ಒಂದು ಆಶೀರ್ವಾದ, ಸಿದ್ಲಿಂಗ ಮಹಾರಾಜರ ಒಂದು ಪವಾಡದಿಂದ ನಮ್ಮ ಸಾತ್ವಿಕ ಬದುಕಿ ಬಂದನ್ರಿ. ಅದು ಭಾಳ ಒಂದು ಖುಷಿ ಆಗ್ಯದ ನಮಗೆ.
ಈಗ ಸಾತ್ವಿಕ್ ಅವ್ರ ಅಜ್ಜ ಇದ್ದಾರೆ, ಅಜ್ಜ ಅವ್ರ ಅಜ್ಜರಿಗೆ ಮಾತಾಡ್ಸೋಣ. ಅಲ್ಲ, ನಿಮ್ಗೆ ಏನು ಅನ್ಸುತ್ತೆ ಹೇಳ್ರಿ, ಒಂದು ಮಾತೇ ಹೇಳ್ರಿ ಬರೀ.
ನಮಗೆ ಖುಷಿ ಆಗ್ಯದ ಸರ್. ನಮ್ಮ ಹುಡುಗ ನಮ್ಮ ಮನೆಗೆ ಬರ್ತದೆ, ಖುಷಿ ಆಗ್ಯದ ಸರ್.
ಇಲ್ಲಿ ತನಕ ಹೆಂಗಿತ್ತು ರೀ ಈ ಕಾರ್ಯಾಚರಣೆ ಮುಗಿತನ ಹೆಂಗಿತ್ತು?
ಪೊಸಿಷನ್ ಮೊದಲು ನಮಗೆ ಏನೂ ಡೌಟೇ ಇತ್ತು ಭಾಳ. ಈಗ ಚಲೋ ಆಯ್ತು ರೀ ನಮಗೆ, ನಮಗೆಲ್ಲ ಚಲೋ ಆಗ್ಯದ ಸರ್.
ಹೇಳ್ತೀರಮ್ಮ, ಯಾವ ರೀತಿ ಖುಷಿ ಅದ ನಿಮ್ಮಲ್ಲಿ ಇವತ್ತು?
ನಮಗೆ ಭಯಂಕರ ಖುಷಿ ಆಗ್ಯದ ರೀ. ಈಗ ನಾವು ಎಲ್ಲಿ ಸಾತ್ವಿಕ ನೋಡ್ತೀವಲ್ಲ ಹಂಗೆ ಆಗೈತೆ ರೀ ನಮಗೆ. ಈಗ ಅವ್ನ ನೋಡಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ನಮ್ಗೆ. ಇನ್ನೊಮ್ಮೆ ಹುಟ್ಟಿ ಬಂದ್ರೆ ಕಾಣ್ತೇವೆ ಸಾರ್ಥಕ ಅಂತೇಳಿ.
ಏನು ಅನಿಸುತ್ತೆ ಕಾರ್ಯಾಚರಣೆ ನೋಡುವಾಗ, ಅಲ್ಲಿ ನಡೆಯುವಾಗ?
ಇದ್ರಾಗ ಏನೂ
ಟೈಮ್ ಹಾಕೋತ ಹಾಕೋತ ಹೊಂಟಿದ್ದು ಹೆಂಗೆ ಅನ್ಸಾಯ್ತ್ರಿ ಅವಾಗ?
ಯಾರೋ ನಮ್ಮ ಸಾತ್ವಿಕ ಕೈಗೆ ಸಿಗ್ತಾನಿಲ್ಲ ಅನ್ನಂಗೆ ಆಗೈತೆ ನಮಗೆ. ನಮ್ಗೆ ಸಿಕ್ಕರೆ ನಮ್ಮ
ಆ ಮಗುನ ತೊಗೊಂಡು ಹೊರಗೆ ಬಂದ್ರಲ್ಲ, ಆ ದೃಶ್ಯ ನೋಡಿದ್ರಲ್ಲ, ಹೆಂಗೆ ಅನಿಸ್ತವಾಗ?
ಭಾಳ ಇದಾಗ್ಯದ ನಮಗೆ, ಭಾಳ ಭಾಳ ಖುಷಿ ಆಗ್ಯದ ನಮ್ಗೆ.
ಎಸ್, ನಾವು ಕೂಡ ಕೇಳ್ತಾ ಇದ್ದೀವಿ, ಅವ್ರ ಸಂಬಂಧಿಕರಿದ್ದಾರೆ, ಅವ್ರ ಅಜ್ಜ ಮಾತಾಡಿದ್ರು, ಅವ್ರ ಚಿಕ್ಕಪ್ಪ ಮಾತಾಡಿದ್ರು, ಅವ್ರ ಅಜ್ಜಿ ಮಾತಾಡಿದರು, ಅವ್ರ ದೊಡ್ಡಮ್ಮ ಮಾತಾಡಿದರು, ಎಲ್ಲರೂ ಸಹ ಮಾತಾಡಿದ್ರು. ಎಲ್ಲರಲ್ಲೂ ಒಂದು ಖುಷಿ ಇದೆ. ಮತ್ತೊಂದು ಕಡೆಗೆ ಅವರಲ್ಲಿ ಒಂದು ಭಾವನೆ ಇದೆ, ಇನ್ನು ಮುಂದೆ ನಾವು ಅವನ ಹೆಸರನ್ನು ಸಾತ್ವಿಕ ಅಂತ ಕರೆಯೋದಿಲ್ಲ, ಸಿದ್ಧಲಿಂಗ ಅಜ್ಜ ಅಂತ ಕರಿತೀವಿ. ಯಾಕಂದ್ರೆ ಕೇಳಿದ್ರೆ ಲಚ್ಚಾಣದ ಬಹುದೊಡ್ಡ ಪವಾಡ ಪುರುಷ ಮಹಾರಾಜರವರು, ಅವರ ಹೆಸರಲ್ಲಿ ನಾವು ಕರಿತೀವಿ. ಮನೆಗೆ ಮಹಾರಾಜರು ಬಂದಂಗಾಗಿದೆ, ಗುರುಗಳೇ ಬಂದಂಗಾಗಿದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. vijayapura ದಿಂದ ಕ್ಯಾಮರಾ ಅಡೇಪ ಜೊತೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.